अस्सलामु अलैकुम रहमतुल्लाहि वबरकातुहू। नहमदुहु नसल्ली अला रसूलिहिल करीम। मैं मौलाना काजी सैयद शमसुद्दीन बरकाती क़ादरी मिसबाही, काजी शहर हरिहर, ख़तीब इमाम फ़तेह जामिया मस्जिद नईमा मोहल्ला नाला मोहल्ला हरिहर आपसे ख़िताब कर रहा हूँ, मुखातब हूँ। अल्हम्दुलिल्लाह अल्हम्दुलिल्लाह, अल्लाह रब्बुल इज़्ज़त का लाख लाख शुक्र है कि माह रमज़ानुल मुबारक हमारा बड़ा इत्मीनान से, सुकून से गुज़रा और रोज़े भी बड़े आराम से हुए, किसी तरह की कोई ज़हमत नहीं हुई। अब ईद आ चुकी है, बस इंशाअल्लाह चांद नज़र आने पर कभी भी ईद का ऐलान हो सकता है। इसलिए मैं मेरी तरफ से पूरे शहर के हमारे मुसलमानों की तरफ से और हमारे अंजुमन इस्लामिया के सदर अरकान की तरफ से पूरे दुनिया के मुसलमानों और हर कौम के हिंदू, मुस्लिम, सिख, ईसाई जितने हैं, हम मैं सबको मेरी तरफ से ईद मुबारकबाद देता हूँ और दुआ करता हूँ कि ईद हमारे लिए एक अमन सुकून का दिन बने और भाईचारगी हमारी कायम रहे, यकजहती हमारी बढ़ते रहे। हम लोग इस मुल्क की तरक्की के लिए और इस मुल्क के लिए हम सब मिलजुल कर काम करें और ऐसी ईदों के मौके पर एक दूसरे की खुशियों में शरीक होकर एक दूसरों की हमदर्दी और गमखारी करें। ख़ासकर ये ईद मुसलमान गरीबों के लिए बड़ी अहमियत रखती है। मैं तमाम अपने मुसलमान बिरादरान भाइयों से गुजारिश करता हूँ कि वो लोग इस मौके पर अपनी खुशियों में अपने गरीब, मजबूर, लाचार, यतीम, बेवा लोगों का ख्याल करें और उनको अपनी ईद में शरीक करें। मैं आप सबको फिर एक मरतबा पूरे हिंदुस्तान के सारे लोगों की ईद की मुबारकबादी देते हुए मैं आप सबको उम्मीद करता हूँ कि ये ईद पुरअमन गुजारने में हमारा ताउन करेंगे। अस्सलाम वालेकुम।
ನಗರಸಭೆಯ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷರು ನಗರಸಭೆ ಹರಿಹರ. ಇವತ್ತು ಪವಿತ್ರ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಎರಡೂ ಹಬ್ಬಗಳು ಇವತ್ತು ಒಂದೇ ದಿವಸಗಳ ಆದಿಯಾಗಿ ಬಂದಿದೆ. ಮೊಟ್ಟ ಮೊದಲನೇದಾಗಿ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ
अस्सलाम वालेकुम रहमतुल्लाहि वबरकातुहू। मैं सैयद अशफाक, रुकन अंजुमन इस्लामिया हरिहर और ज़िली रुकन Social Democratic Party of India Davanagere, तमाम उम्मत मुस्लिमा को दिल की गहराइयों से ईद उल फ़ित्र की मुबारकबाद पेश करता हूँ।
ಹರಿಹರ ತಾಲೂಕು ಮುಸ್ಲಿಂ ಬಾಂಧವರಿಂದ ಎಲ್ಲರಿಗೂ ಪವಿತ್ರ ರಂಜಾನ್ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳು ಹಾಗೂ ಎಲ್ಲ ಒಳ್ಳೆಯ ಕೆಲಸ ಮಾಡ್ತಿರುವ ನಮ್ಮ SMART NEWS KANNADA ಚಾನಲ್ಗೆ ಧನ್ಯವಾದಗಳು.
ಹರಿಹರದ ಸಮಸ್ತ ನಾಗರಿಕರಿಗೆ ರಂಜಾನ್ ಹಬ್ಬದ ಎಲ್ಲ ಶುಭಾಶಯಗಳು ಅಂತ ಹೇಳ್ತಾ, ನನ್ನ ಹೆಸರು ನಸುರ್ಲಾ ಮಕಾಂದಾರ್ ಬಾಹರ್ ಮಕಾನ್, ಹದಿನೈದನೇ ವಾರ್ಡು ಡೆಫಿನೆಟ್ ಕ್ಯಾಂಡಿಡೇಟು. ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರಿಗೆ ಆ, ರಂಜಾನ್ ಹಬ್ಬದ, ಉಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಸ್ಮಾರ್ಟ್ ನ್ಯೂಸ್ ಹರಿಹರದಲ್ಲಿ ಭಾರಿ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ನಮ್ಮ ಎಲ್ಲ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮುಸಲ್ಮಾನ ಬಾಂಧವರಿಗೂ ನಾನು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮೆಲ್ಲ ಮುಸಲ್ಮಾನ ಬಾಂಧವರು ಮೂವತ್ತು ದಿನಗಳ ಕಾಲ ಇಂಥ ಬಿಸಿಲಿನಲ್ಲಿ ಅವರು ತಮ್ಮ ಉಪವಾಸ ವ್ರತವನ್ನು ಆಚರಿಸಿದ್ದಾರೆ. ಇಂಥ ಬಿಸಿಲು ಯಾವಾಗಾದರೂ ಉಪವಾಸ ಮಾಡ್ಬೋದು, ಆದರೆ ಇಂಥ ಬಿಸಿಲಿನಲ್ಲಿ ಉಪವಾಸ ಮಾಡೋದು ನಾವು ಅಷ್ಟು ಈಸಿಯಾಗಿ ತಿಳ್ಕೊಬಾರ್ದು. ಅದಕ್ಕೆ ಅವ್ರಿಗೆಲ್ಲ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಅವ್ರ ಜೀವನ ಯಾವಾಗಲೂ ಚೆನ್ನಾಗಿರಲಿ ಅಂತ ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ಯುಗಾದಿ ಹಬ್ಬನೂ ಅದರ ಜೊತೆ ಜೊತೆಗೆ ಬಂದಿರೋದ್ರಿಂದ ನಮ್ಮ ಹಿಂದೂ ಬಾಂಧವರು ಸಹ ನಾನು ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಆಟೋ ಮಾಲಕರ ಮತ್ತು ಚಾಲಕರ ಸಂಘದ ಕಾರ್ಯದರ್ಶಿಯಾದ ನಾನು ಎಲ್ ತಿಪ್ಪೇಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹರಿಹರ ತಾಲೂಕು ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ನಾಡಿನ ಸಮಸ್ತ ಜನರಿಗೆ ಮತ್ತು ನಮ್ಮ ಹರಿಹರ ತಾಲೂಕಿನ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಅಲ್ಲಾ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಒಳ್ಳೆಯದಾಗಲಿ, ಎಲ್ಲದು ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಎಲ್ಲ ಕನ್ನಡ ರಾಜ್ಯ ರಾಜ್ಯದ ಜನಗಳಿಗೆ ಮತ್ತು ನಮ್ಮ ಹರಿಹರದ ಸಮಸ್ತ ಜನರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ದಾವಣಗೆರೆ ಜಿಲ್ಲೆಯಲ್ಲೇ ಸ್ಮಾರ್ಟ್ ನ್ಯೂಸ್ ಭಾಳ ಪ್ರೀತಗೊಂಡೆ. ಯಾಕಂದರೆ ನಮ್ಮ ಹರಿಹರದ ರಿಪೋರ್ಟು ವರದಿಗಳು ಭಾಳ ಚೆನ್ನಾಗಿ ಯಾವುದೇ ಒಂದು ವಿಷಯ ಇರಲಿ, ಇವತ್ತು ಒಂದು ನೀರಿನಂತಹ ಸಮಸ್ಯೆ ಇರುವಂಥ ಪರಿಸ್ಥಿತಿಯಲ್ಲಿ ನುಗ್ಗಿ ನುಗ್ಗಿ ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲಿ ಸಮಸ್ಯೆ ಆಗಿದೆ ಅದನ್ನು ನಗರ ಆಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಬಿಸಿ ಮುಟ್ಸೋರ ಮುಖಾಂತರ, ಅವರಿಗೆ ತಿಳಿಸೋರ ಮುಖಾಂತರ ಈ ಹರಿಹರ ನಗರದಲ್ಲಿರುವಂತಹ ಈ ನೀರಿನ ಹಾಹಾಕಾರವನ್ನು ನೀಗಿಸುವಲ್ಲಿ ಅವರು ಕೂಡ ಪ್ರಮುಖ ಪ್ರಮುಖ ಪಾತ್ರವನ್ನು ನಮ್ಮ ಸ್ಮಾರ್ಟ್ ನ್ಯೂಸ್ನವರು ವರದಿಗಾರರು ಸೂಚಿಸಿದ್ದಾರೆ. ಅವ್ರ ಸಲಹೆ ಮೇರೆಗೆ ಜನಕ್ಕೆ ಭಾಳ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಾಗಿದೆ. ಅದೇ ರೀತಿಯಾಗಿ ಈಗ ರಂಜಾನ್ ಹಬ್ಬ ಬಂದಿದೆ. ಈ ರಂಜಾನ್ ಹಬ್ಬಕ್ಕೆ ಇವತ್ತು ನಾಳೆ ರಂಜಾನ್ ಹಬ್ಬ ಇರೋದ್ರಿಂದ ಮತ್ತು ಶಾಂತಿ ಸೌಹಾರ್ದತೆಯಿಂದ ಇರುವಂತಹ ಹಬ್ಬ, ಇವತ್ತು ಬಡವರಿಗೆ ದಾನ ಮಾಡುವಂತಹ ಹಬ್ಬ ಇದು. ಮತ್ತು ಎಷ್ಟೋ ದುಡಿತಾರ, ಹೆಂಗೆ ಬೇಕಂಗೆ ದುಡಿತಾರ, ಕೋಟ್ಯಾಧೀಶ್ವರ ಆಕಾರ, ಆದರೆ ಯಾರಿಗೂ ಒಂದು ರೂಪಾಯಿ ದುಡ್ಡು ಕೊಡೋಂಥ ಜನ ಇರಲ್ಲ. ಆದರೆ ರಂಜಾನ್ ಹಬ್ಬದಲ್ಲಿ ನಮ್ಮ ಮುಸ್ಲಿಮ್ಸ್ ಬಾಂಧವರು ಅದರಲ್ಲಿ ಹರಿಹರದಲ್ಲಿ ಬಡವರಿಗೆಲ್ಲ ತಮ್ಮ ಕೈಲಿ ಆದಷ್ಟು ಸಹಕಾರವನ್ನು ಮಾಡ್ತಾ, ಹರಿಹರದಲ್ಲಿ ದಾನ ಧರ್ಮವನ್ನು ಮಾಡ್ತಾ, ಇಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನೂ ಸೇರಿಸಿ ಹಬ್ಬ ಮಾಡಿ ಅವ್ರ ಮನೆ ಕರ್ಕೊಂಡೋಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿ ನಮಗೆ ಭಾಳ ಒಂದು ಸೌಹಾರ್ದಿತವಾಗಿ ನಾವು ನಡ್ಕೊಳಕ್ಕೆ ಇವತ್ತು ಹರಿಹರ ತಾಲೂಕು ಶಾಂತಿಯಾಗಿ ಐತೆ ಅಂತ ಅಂದರೆ ಇಲ್ಲಿಯ ಮುಸಲ್ಮಾನ್ ಬಾಂಧವರು ನಮ್ಮ ಎಲ್ಲ ದಲಿತ ಹಿಂದುಳಿದವ್ರ ಜೊತೆಗೆ ಅನ್ಯೋನ್ಯದಿಂದ ಇರೋದು ಮತ್ತು ನಾವುಗಳೆಲ್ಲರೂ ಅವ್ರ ಜೊತೆಗೆ ಅನ್ಯೋನ್ಯದಿಂದ ಇರೋದೇ ಒಂದು ಪ್ರಮುಖ ಕಾರಣ. ಜಿಲ್ಲೆಯಲ್ಲಿ ಸುತ್ತಮುತ್ತ ಯಾವುದೇ ಗಲಾಟೆ ಆದ್ರೂ ಕೂಡ ಹರಿಹರದಲ್ಲಿ ಶಾಂತಿ ಇದೆ ಅಂದರೆ ಇಲ್ಲಿರುವಂಥ ಮುಸಲ್ಮಾನರು ಮತ್ತು ನಾವು ಹೊಂದಾಣಿಕೆಯಿಂದ ಇರೋದು ಅಂತ ನಾನು ಈ ದಿವಸದಲ್ಲಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ.
ಸಲಾಮ್ ಅಲೈಕಮ್. ಇಡೀ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಂ ಇಲಿಯಾಸ್ ಅಹಮದ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯ ಅಧ್ಯಕ್ಷರು ಎಚ್ ಶಿವರಾಮೇಗೌಡರು ಬಾಣ, ಹರಿಹರ. ಅಲ್ಲ ಅಲ್ಲಿ ಬೇಡ್ಕೊಂತ ತಮ್ಮ ಇಡೀ ಜನತೆಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತೇನೆ.
ಬಾಂಧವ ಬಾಂಧವರಿಗೆ ಪ್ರೀತಿಯ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಸದಾ ಎಲ್ಲ ಸಮುದಾಯದ ಪ್ರೀತಿ, ವಿಶ್ವಾಸ, ಬಾಂಧವ್ಯವನ್ನು ಗಳಿಸಿ ಈ ಬರ ಬಿಡುವಂಥ ಬಿಸಿಲಿನಲ್ಲೂ ಕೂಡ ಒಂದು ತಿಂಗಳು ನೀವು ದೇವರ ಧ್ಯಾನ ಮಾಡುತ್ತಾ, ರಂಜಾನ್ ಹಬ್ಬದ ಪ್ರಯುಕ್ತ ಉಪವಾಸ ಮಾಡುತ್ತಾ ದೇವರ ಧ್ಯಾನದಲ್ಲಿ ಮುಳುಗಿರ್ತೀರಿ. ತಮಗೆಲ್ಲರಿಗೂ ಕೂಡ ದೇವರು ಅಲ್ಲ ಒಳ್ಳೇದು ಮಾಡಲಿ. ಹಾಗೂ ತಾಯಿ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಇಡೀ ಮಾನವ ಕುಲಕ್ಕೆ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಮಳೆ ಬೆಳೆ ಸಮೃದ್ಧಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಲಿ ಅಂತೇಳಿ ತಮ್ಮಲ್ಲಿ ಕೂಡ ಮತ್ತೊಮ್ಮೆ ಮನವಿ ಮಾಡ್ತಾ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ.
ನಾನು ಸೈಯದ್ ಅಬ್ದುಲ್ ಅಲೀಂ, ನಗರಸಭಾ ಸದಸ್ಯ, ಆರನೇ ವಾರ್ಡ್. ಎಲ್ಲ ಸಮಸ್ತ ನಮ್ಮ ಕನ್ನಡ ಜನರಿಗೆ ಮತ್ತು ಕರ್ನಾಟಕ ಸಮಸ್ತ ನಾಗರಿಕರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಎಲ್ಲರೂ ನೆಮ್ಮದಿ ಮತ್ತು ಆಸೆ ಮತ್ತು ಎಲ್ಲರ ಜೊತೆಗೆ ಸಹ ಬಾಳುವ ಒಂದು ಹಬ್ಬವನ್ನು ನಾಳೆ ಒಂದು ಆಚರಣೆ ಮಾಡ್ತಾಯಿದ್ದೀವಿ. ಕೆ ಮತ್ತೊಂದು ಸತಿ ಎಲ್ಲರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು.
ದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಲೆಬೆನ್ನೂರು. ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬ, ಈದುಲ್ ಫಿತರ್ ಹಬ್ಬದ ಶುಭಾಶಯಗಳು. ತ್ಯಾಗ, ಬಲಿದಾನ ಹಾಗೂ ದಾನ ಧರ್ಮದ ಹಬ್ಬವಾದ ಈದು ಈದುಲ್ ಈದುಲ್ ಫಿತರ್ ಹಬ್ಬವು ಸಮಸ್ತ ಜನರಿಗೆ ಸುಖ, ಶಾಂತಿ ಹಾಗೂ ನೆಮ್ಮದಿಯನ್ನು ತರಲಿ ಎಂದು ಈ ಮೂಲಕ ಹಾರೈಸುತ್ತೇನೆ.
ಮೊಹಮ್ಮದ್ ಮಜರ್, ಗುತ್ತಿಗೆದಾರ, ಪಿ ಡಬ್ಲ್ಯೂ ಗುತ್ತಿಗೆದಾರ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್, ಹರಿಹರ. ಜನತೆಗೆ ನಮ್ಮ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು.